ಅಬ್ಬಬ್ಬ, ಏನು ರೈತರಿ ಈ ಪರಿ ನೋಡತ್ತಾರಲ್ಲ, ಏನದ ಅಂತ ಹೇಳಿ ನೀವು ಆಶ್ಚರ್ಯ ಪಡ್ತಿರ್ಬೋದು. ಸ್ನೇಹಿತರೆ, ಇದು ಭಾಳ ಬೆನಿಫಿಟ್ ಆಗುತ್ತೆ. ರೈತರು ಯಾರು ಶುಗರ್ ಕೇನ್ ಬೆಳೆಸ್ತಾರೆ, ಯಾರು ಭತ್ತ ಬೆಳೆಸ್ತಾರೆ, ಅವ್ರಿಗೆ ಭಾಳ ಬೆನಿಫಿಟ್ ಆಗುತ್ತೆ. ಪ್ಲೀಸ್ ವಿಡಿಯೋ ಫುಲ್ ಕಂಪ್ಲೀಟಾಗಿ ನೋಡಿ. ಸೊ ಅದಕ್ಕಿಂತ ಮುಂಚೆ ನಾವು ಏನು ಅಂದರೆ, ನೀವು ಟ್ರಾಶಸ್ ಏನಿರುತ್ತಲ್ಲ, ನೀವು ಬೆಳೆ ಆದ ತಕ್ಷಣ ನಿಮ್ಮದು ಕಸ ಕಡ್ಡಿ, ಶುಗರ್ ಕೇನ್ ಕಸ ಕಡ್ಡಿ ಇರುತ್ತಲ್ಲ, ಅದು ಸ್ಪೆಷಲಿ ಸುಡೋಕೆ ಹೋಗಬೇಡ್ರಿ. ನೀವು ಸುಟ್ಟಿದ್ರೆ ನಿಮ್ಮದು ದುಡ್ಡು ಸುಟ್ಟಂಗ. ಯಾಕಂದರೆ ಈ ಟ್ರಾಶಸ್ನಲ್ಲಿ ಶುಗರ್ ಕೇನ್ ಎಲ್ಲಿ ಏನಿರ್ತದಲ್ಲ, ಹಾರ್ವೆಸ್ಟ್ ಆಕ್ಷನ್ ಏನಿರುತ್ತಲ್ಲ, ಅದರಲ್ಲಿ ಗೊಬ್ಬರ ಅಂಶ ಇರ್ತೈತಿ, ನೈಟ್ರೋಜನ್ ಅಂಶ ಇರ್ತೈತಿ. ನೀವು ಅದೇ ಗೊಬ್ಬರ ಯೂಸ್ ಮಾಡ್ಕೋಬೇಕು, ಮಲ್ಟಿಪ್ಲೈ ಮಾಡ್ಕೋಬೇಕು. ಅಲ್ಲೇ ಡಿಕಂಪೋಸ್ ಮಾಡ್ಕೊಂಡ್ರೆ ನೀವು ದುಡ್ಡು ಸೇವ್ ಮಾಡ್ದಂಗೂ ಆಗತ್ತೆ. ಆಮೇಲೆ ನಿಮ್ಮದು ದುಡ್ಡು ಖರ್ಚು ಏನಿರ್ತದಲ್ಲ ಕಡಿಮೆ ಆಗತ್ತೆ ಸ್ನೇಹಿತರೆ. ಸೊ ಇದು ಯಾವ ಥರ ಮಾಡ್ಬೇಕಂತ ಹೇಳಿ ಈ ವಿಡಿಯೋನಲ್ಲಿ ನಿಮ್ಗೆ ತೋರಿಸ್ತೀವಿ. ಸೊ ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀವಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಫೇಸ್ಬುಕ್ನಲ್ಲಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿರಿ. ಸೊ ನೀವು ಒಂದು ಲೈಕು, ನಿಮ್ದು ಒಂದು ಶೇರು ನಮಗೆ ಭಾಳ ಪ್ರೋತ್ಸಾಹ ಕೊಡುತ್ತಾ, ಆಮೇಲೆ ನಮಗೆ ಎನ್ಕರೇಜ್ ಮಾಡುತ್ತೆ ಹೊಸ ಹೊಸ ಮಷಿನ್ ಮಾಡೋಕ್ಕಿಂತ ಮುಂಚೆ. ಸೊ ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಸ್ಟಬಲ್ ಶೇವರ್ ಅಂತ ಹೇಳ್ತೀವಿ. ಸ್ಟಬಲ್ ಶೇವರ್ ಅಂದರೆ ಇದು ಭಾಳ ಬೆನಿಫಿಟ್ ಆಗುತ್ತೆ. ಆಮೇಲೆ ಈ ಮಷಿನ್ ನಿಮಗೆ ತೊಗೋಬೇಕಂದ್ರೆ ಮಾರ್ಕೆಟಲ್ಲಿ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿನೂ ಸಿಗುತ್ತೆ. ಇದರ ಟೋಟಲ್ ಬೆಲೆ 1,60,000 ರೂಪಾಯಿ ಟೋಟಲ್ ಬೆಲೆ ಇದೆ. ಇದು ಕ್ಯಾಟಗರಿಗೆ ನಿಮಗೆ SC ST category ಅಂತಂದರೆ ನೀವು 45ರಿಂದ 50,000 ರೂಪಾಯಿ ನೀವು ತೊಗೋಬೋದು. ಆಮೇಲೆ ಜನರಲ್ ಬೇಕಾದರೆ ನೀವು 90,000 ರೂಪಾಯಿಲಿಂದ 1 ಲಕ್ಷ ತನಕ ನಿಮ್ಗೆ ಚಾರ್ಜಸ್ ಆಗುತ್ತೆ. ಸೊ ಸ್ನೇಹಿತರೆ, ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಂದರೆ ನಿಮಗೆ ಟ್ರ್ಯಾಕ್ಟರ್ದು RC book ಬೇಕು, ಮತ್ತು ಹೊಲದ್ದು ಪಾಣಿ ಬುಕ್ ಬೇಕು, ನಿಮ್ಮ ಕ್ಯಾಟಗರಿ ಇತ್ತಂದರೆ ಕ್ಯಾಟಗರಿ ಸರ್ಟಿಫಿಕೇಟ್ ಬೇಕು ಒಂದು. ಆಮೇಲೆ RTGS ಯಾವ ಕಂಪ್ನಿ ಥ್ರೂ ತೊಗೋತಿದ್ರೆ ಅದ್ರದ್ದು RTGS ನೀವು ಮಾಡಿಸ್ಬೇಕು. ಆಮೇಲೆ ನೀವು ಇದು ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ರೈತ ಸಂಪರ್ಕ ಕೇಂದ್ರ ಇರುತ್ತಲ್ಲ, ಅಲ್ಲಿ ನೀವು ಸಬ್ಮಿಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಷಿನ್ ಬೆನಿಫಿಟ್ ಏನು ಅಂತ ಕೇಳ್ತಿರ್ಬೋದು, ಹೌದಾ? ಈ ಮಷಿನ್ಲಿಂದ ನೀವು ನೋಡಿ, ಒಂದು ಸರ್ತಿ ಸ್ಟಬಲ್ ಮಾಡಿದ್ರೆ ನಿಮ್ಮದು ಏನು ಕಸ ಕಡ್ಡಿ ಇರ್ತೈತಲ್ಲ, ಅದು ಪುಡಿ ಪುಡಿ ಆಗುತ್ತೆ. ಪುಡಿ ಪುಡಿ ಆದರೆ ಅಲ್ಲಿ ಮಲ್ಚ್ ಮಾಡಿ ನೀವು ಗೊಬ್ಬರ ಅಂತ ಕನ್ವರ್ಟ್ ಮಾಡ್ಬೋದು. ಆಮೇಲೆ ಡಿಕಂಪೋಸ್ ಆಗಿಬಿಡುತ್ತೆ ಸ್ನೇಹಿತರೆ. ಆಮೇಲೆ ಇದು ಆದ ತಕ್ಷಣ, ನೀವು ಮಾಡಿದ ತಕ್ಷಣ ನೀವು ಏನು ನೀರು ಬಿಡ್ತೀರಾ ಅಥವಾ ಏನು ಇರಿಗೇಷನ್ ಮಾಡ್ತೀರಾ, ನಿಮ್ಮ ನೀರು ಇವಾಪ್ರೇಷನ್ ಆಗಂಗಿಲ್ಲ. ಅಲ್ಲಿ ನೀವು ನೀರು ಉಳಿತಾಯನೂ ಮಾಡಿಸ್ಬೋದು ಸ್ನೇಹಿತರೆ. ಆಮೇಲೆ ಇನ್ನೊಂದು ಮೇನ್ ಬೆನಿಫಿಟ್ ಏನಂದ್ರೆ, ಈ ಸ್ಟಬಲ್ ಶೇವರ್ಲಿಂದ ಕೆಳಗಡೆ ಏನು ರಟೂನ್ಸ್ ಇರ್ತಾವಲ್ಲ, ಕೆಳಗೇನು ಫಂಟಿಗಳು ಅಂತ ಹೇಳ್ತೇವಲ್ಲ, ಆ ಚಿಗುರ್ತಾವ, ಇನ್ನ ಹೆಚ್ಚಿಗೇನು ಚಿಗುರ್ತಾವ. ಸೊ ಚಿಗುರ್ದ ಮೇಲೆ ಏನಾಗತ್ತಂದ್ರೆ ನಿಮ್ಮದು ಇಳುವರಿ ಇನ್ನೂ ಇನ್ಕ್ರೀಸ್ ಆಗತ್ತೆ ಸ್ನೇಹಿತರೆ. ಹೊಸ ರಟೂನ್ಸ್ ಬರ್ತಾವೆ, ಒಳಗೆ ಕಣ್ಣುಗಳು ಹೆಚ್ಚಿಗೆ ಬರ್ತಾವೆ. ಸೊ ಇದ್ರಲ್ಲಿ ಏನಾಗತ್ತೆ ಅಂದ್ರೆ ನಿಮ್ಮ ಇಳುವರಿನೂ ಇನ್ಕ್ರೀಸ್ ಆಗತ್ತೆ. ನಿಮ್ಮದು ಇಳುವರಿ ಇನ್ಕ್ರೀಸ್ ಆದರೆ ನಿಮ್ಮ ದುಡ್ಡು ಹೆಚ್ಚಿಗೆ ಆಗತ್ತಂತ ಅರ್ಥ. ಸೊ ಇದು ಒಂದು ಅಡ್ವಾಂಟೇಜು. ಆಮೇಲೆ ಪ್ರಾಪರಾಗಿ ಕರೆಕ್ಟಾಗಿ ಏರೇಷನು ಆಗುತ್ತೆ, ಕೆಳಗೆ ಭೂಮಿನೂ ಟಿಲೇಜ್ ಕರೆಕ್ಟ್ ಚೆನ್ನಾಗಿ ಆಗುತ್ತೆ, ಆಮೇಲೆ ನಿಮ್ಮ ಭೂಮಿ ಏರೇಷನ್ ಆಗುತ್ತೆ. ಸೊ ಇವೆಲ್ಲ ಭಾಳ ಬೆನಿಫಿಟ್ ಇದಾವೆ ಸ್ನೇಹಿತರೆ. ಸೊ ಇದು ವೀಡ್ಸ್ನು ಹೆಚ್ಚಿಗೆ ಆಗಂಗಿಲ್ಲ.
ಅದು ಒಂದು ಬೆನಿಫಿಟ್ ಭಾಳ ಆಕತ್ತೆ. ನೀವು ವೀಡ್ಸ್ ಏನು ದುಡ್ಡು ಇರ್ತೈತಲ್ಲ, ಅದನ್ನು ಉಳಿಸ್ಬೋದು ವಿಡಿಸೈಡ್ ಅಪ್ಲಿಕೇಶನ್ದು. ಕಂಪಲ್ಸರಿ ರೈತರು ಯಾರು ದೊಡ್ಡ ರೈತರಿದ್ರಿ ಅಥವಾ ಸಣ್ಣ ರೈತರಿಗೆ ಬೇಕಂದ್ರೆ ರೆಂಟಿಗೂ ತೊಗೋಬೋದು, ದೊಡ್ಡ ರೈತರು ಇದ್ದರೆ ಪರ್ಚೇಸು ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮದು ರೈತರ ಜೊತೆ ಶೇರ್ ಮಾಡಿರಿ. ಯಾರು ಕಬ್ಬು ಬೆಳಿತಾರ ಅವ್ರಿಗೂ ಬೆನಿಫಿಟ್ ಆಗಲಿ. ಆಮೇಲೆ ನೀವು ಒಂದು ಲೈಕು, ನಿಮ್ಮದು ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ಭಾಳ ಪ್ರೋತ್ಸಾಹ ಕೊಡುತ್ತೆ. ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you so much. Jai Hind, Jai Karnataka.